ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಚಾನಲ್ ಪೂರ್ತಿಯಾಗಿ ವಾಪಸ್ ಬಂತು. ಯೂಟ್ಯೂಬ್ ಅವರು ರಿಕವರ್ ಮಾಡಿ ಕೊಟ್ಟಿದ್ದಾರೆ. ಏನಪ್ಪ ಇದು ಅಂತೀರಾ, ನನ್ನ ಚಾನಲ್ಲು ಹ್ಯಾಕ್ ಆಗಿತ್ತು. ಹಾಗೆ ಯೂಟ್ಯೂಬ್ ಅವರು ಸಸ್ಪೆಂಡ್ ಕೂಡ ಮಾಡಿದರು ನನ್ನ ಚಾನಲ್ನ. ಯೂಟ್ಯೂಬಲ್ಲಿ ಹುಡುಕಿದ್ರೆ, ಹಾಗೆ ನೀವು ಸರ್ಚ್ ಮಾಡಿದ್ರೆ, ಏನೇ ಕೀವರ್ಡಾಗಿ ಸರ್ಚ್ ಮಾಡಿದ್ರು ನನ್ನ ಯೂಟ್ಯೂಬ್ ಚಾನಲ್ ಬರ್ತಿರಲಿಲ್ಲ. ಕಂಪ್ಲೀಟಾಗಿ ಯೂಟ್ಯೂಬ್ ಅವರು ನನ್ನ ಚಾನಲ್ನ ತೆಗೆದಿದ್ರು. ಚಾನಲ್ನ ರಿಕವರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫುಲ್ ಸುಸ್ತಾಗೋದೆ. ಅದಕ್ಕೆ ಅಷ್ಟು ಪ್ರೊಸೀಜರ್ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ನೀವು ಸಡನ್ನಾಗಿ ಇವತ್ತು ಹೋಗಿ ಏನೋ ಬ್ಯಾಂಕಲ್ಲೊಂದು ಪ್ರೂಫ್ ಕೊಟ್ಬಿಟ್ಟು ಏನೋ ಮಾಡಿಸ್ಕೊಂಬಂದಷ್ಟು ಸುಲಭ ಅಲ್ಲ ಯೂಟ್ಯೂಬ್ ಹತ್ರ. ಯಾಕೆಂದರೆ ನಾವೆಲ್ಲೋ ಇರ್ತೀವಿ, ಅವರೆಲ್ಲೋ ಇರ್ತಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಕೂಡ ನಿಮಗೆ ಯಾವುದೇ ಆದಂಥ ಒಂದು ಡೈರೆಕ್ಟು ಒಂದು ಫಾರ್ಮೆಟ್ ಇಲ್ಲ. ತುಂಬ ಡಿಫಿಕಲ್ಟು ಒಂದು ಚಾನಲ್ನ ಸಸ್ಪೆಂಡ್ ಮಾಡಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು. ಇಂಥ ಒಂದು ಪ್ರೊಸೀಜರಲ್ಲಿ ನನ್ನ ಚಾನಲ್ನ ರಿಕವರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಚಾನಲ್ ಯಾವ ಥರ ಹ್ಯಾಕ್ ಆಯಿತು, ಹೆಂಗಾಯಿತು ಅನ್ನೋದನ್ನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬ್ರಿದ್ದೀರಾ, ಚಾನಲ್ಗೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಶುರು ಮಾಡೋಣ ವಿಡಿಯೋನ. ನನ್ನ ಚಾನಲ್ನ ಯಾವ ಥರ ಹ್ಯಾಕ್ ಮಾಡಿದರು, ಹಾಗೆ ಯಾವ ಥರ ಸಸ್ಪೆಂಡ್ ಮಾಡಿದರು ಯೂಟ್ಯೂಬ್ ಅವರು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಲ್ಯಾಪ್ಟಾಪಲ್ಲಿ ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ಅಕೌಂಟ್ನ ಸೈನ್ ಇನ್ ಮಾಡಿರ್ತೀನಿ. ಏನಂದರೆ ನನ್ನ ಇನ್ಸ್ಟಾಗ್ರಾಮ್ ID, LinkedIn, ನೌಕರಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ಒಂದು ಅಕೌಂಟ್ನ ಇದರಲ್ಲಿ ಲಾಗಿನ್ ಮಾಡಿರ್ತೀನಿ. ಜನವರಿ 4ನೇ ತಾರೀಕು ನಾನೊಂದು ಫೈಲ್ನ ಡೌನ್ಲೋಡ್ ಮಾಡ್ತೀನಿ. ಡೌನ್ಲೋಡ್ ಮಾಡಿ ಆ ಫೈಲ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಆ ಫೈಲು ಓಪನ್ ಆಗೋದಿಲ್ಲ. ಒಂದೆರಡು ಎರರ್ ಮೆಸೇಜಸ್ ಬರ್ತಾ ಇರುತ್ತೆ. ಏನಿದು ಎರರ್ ಮೆಸೇಜಸ್ ಅಂತ ನೋಡುವಾಗ ಅದು ಸ್ವಲ್ಪ ಏನೋ ಸಾಫ್ಟ್ವೇರ್ ಇಶ್ಯೂಸ್ ಅಂತ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಡ್ತೀನಿ. ಯಾಕೆ ಅಂತಂದರೆ ಇದು 5 ವರ್ಷದ ಹಳೆ ಲ್ಯಾಪ್ಟಾಪು, i3 processor, Windows 10 ನಡೀತಾ ಇರೋದು. ವಿಂಡೋಸ್ 11ಗೆ ಅಪ್ಗ್ರೇಡ್ ಕೂಡ ಆಗ್ತಾ ಇರಲಿಲ್ಲ, ಹಾರ್ಡ್ವೇರ್ ಸಪೋರ್ಟ್ ಇಲ್ಲ ಅಂತ ಅಂದ್ಬಿಟ್ಟು ಅಪ್ಡೇಟ್ ತೊಗೋತಾ ಇರಲಿಲ್ಲ ಆಟೋಮೆಟಿಕ್ಕಾಗಿ. ನಾನು ಹೊಸ ಲ್ಯಾಪ್ಟಾಪು ಅಥವಾ ಸಿಸ್ಟಮ್ ಬಿಲ್ಡ್ ಮಾಡೋಣ ಇದನ್ನು ಕೊಟ್ಬಿಟ್ಟು ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದೆ, ಏನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಸಿಸ್ಟಮಲ್ಲಿ ಏನದು ಆ್ಯಂಟಿವೈರಸ್ಸು ಅಥವಾ ಏನು ಪ್ರೊಟೆಕ್ಷನ್ ಕೂಡ ಇರಲಿಲ್ಲ ಸಿಸ್ಟಮಲ್ಲಿ. ಫೈಲ್ ಡೌನ್ಲೋಡ್ ಆಯಿತು, ಓಪನ್ ಮಾಡಿದೆ, ಓಪನ್ ಆಗಲಿಲ್ಲ. ಏನೋ ಎರರ್ ಮೆಸೇಜಸ್ ಇರ್ಬೋದು, ಹಾರ್ಡ್ವೇರ್ ಇಶ್ಯೂಸು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ ನಾನು, ಯಾಕೆ ಓಪನ್ ಆಗ್ತಾಯಿಲ್ಲ ಅಂತಂದ್ಬಿಟ್ಟು. ಅದು ಪದೇ ಪದೇ ಬರೋಕ್ಕೆ ಸ್ಟಾರ್ಟ್ ಆಯಿತು ಎರರ್ ಮೆಸೇಜಸ್ಸು, ತೋರ್ಸೋಣ ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ರೀಸೆಟ್ ಮಾಡೋಣ ಅಂದರೆ ಅದೊಂದು ಡೇಟಾಸ್ ಎಲ್ಲ ಇದೆ, ಪೂರ್ತಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಪೂರ್ತಿ ರೀಸೆಟ್ ಆಗುತ್ತೆ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ, ರೀಸೆಟ್ ಮಾಡೋದು ಬೇಡ ಅಂತ. ರೀಸ್ಟಾರ್ಟ್ ಮಾಡಿದ್ರೂ ಎರರ್ ಮೆಸೇಜಸ್ಸು ಬರೋದು ನಿಲ್ಲಿಲ್ಲ, ಎರರ್ ಮೆಸೇಜಸ್ ಬರ್ತಾನೆ ಇತ್ತು. ನಾನು ಬಿಡು ಏನೋ ಸರಿ ಹೋಗುತ್ತೆ ಅದೇ ಹೋಗ್ತಾ ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ನೈಟು ನನ್ನ ಫ್ರೆಂಡು ಕಾಲ್ ಮಾಡ್ತಾನೆ ಸುಮಾರು ಒಂದು 10 ಗಂಟೆಗೆ, ನೋಡೋ ನಿಂದು ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿದೆ ಅಂತಂದ್ಬಿಟ್ಟು. ನಾನು ಏನಿದು ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿದೆ ಅಂತ ಇದ್ದಾನೆ, ಅಲ್ಲೆಲ್ಲೋ ತಮಾಷೆಗೆ ಹೇಳ್ತಾ ಇದ್ದಾನೆ, ಸುಮ್ಮನೆ ಕಾಮಿಡಿ ಮಾಡೋಕ್ಕೆ ಅಂತ ಅಂದ್ಕೊಂಡೆ. ಓಪನ್ ಮಾಡಿ ನೋಡಿದ್ರೆ ಸ್ಟೋರಿಯಲ್ಲಿ ಕ್ರಿಪ್ಟೋ ಕರೆನ್ಸಿಯ ಒಂದು ಸ್ಟೇಟಸ್ ಹಾಕಿರ್ತಾನೆ ಹ್ಯಾಕರು. ಇನ್ಸ್ಟಾಗ್ರಾಮ್ ಅಕೌಂಟ್ನ ರಿಕವರ್ ಮಾಡ್ಕೋತೀನಿ ಪಾಸ್ವರ್ಡ್ಸ್ ರೀಸೆಟ್ ಮಾಡಿ. ಆಮೇಲೆ ಎಲ್ಲೋ ಈಗ ಈ ಥರ ಪಬ್ಲಿಕ್ ಮಾಡಿರೋದ್ರಿಂದ ಅಕೌಂಟು ಎಲ್ಲ ಹ್ಯಾಕ್ ಆಗಿರ್ಬೋದೇನೋ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಯಾಕೆಂದರೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ 2-3 ಜನದ ನೋಡಿದೆ ನಾನು, ಹ್ಯಾಕ್ ಆಗಿದೆ ಹ್ಯಾಕ್ ಆಗಿದೆ ಅಂತ ಅಂದ್ಬಿಟ್ಟು. ಈ ಥರ ಆಗಿರುತ್ತೆ ಅಂದ್ಬಿಟ್ಟು ರಿಕವರ್ ಆಯ್ತಲ್ಲ ನಂದು, ಅಂದರೆ ಅದು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಪಾಸ್ವರ್ಡ್ ರೀಸೆಟ್ ಆದಮೇಲೆ ಸುಮ್ಮನಾಗ್ಬಿಟ್ಟೆ ನಾನು. ಮಾರನೇ ದಿನ ಜನವರಿ 5ನೇ ತಾರೀಕು ಸಂಜೆ ನನಗೆ ಒಂದು ಮೇಲ್ ಬರುತ್ತೆ, ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಅಂತ. ಇದು ನನ್ನ ಚಾನಲ್ನ ಜಿಮೇಲ್ ಐಡಿಗೆ ಲಿಂಕ್ ಆಗಿರೋವಂಥ ಒಂದು ಜಿಮೇಲ್ಗೆ ಈ ಒಂದು ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಅನ್ನೋವಂಥ ಒಂದು ಮೇಲ್ ಬರುತ್ತೆ. ನಾನು ಸ್ವಲ್ಪ ಗಾಬರಿ ಆಗುತ್ತೆ ನನಗೆ, ಏನಿದು ಏನೇನೋ ಬರ್ತಾ ಇದೆಯಲ್ಲ, ಯಾರು ಏನು ಮಾಡಿದ್ರು, ನಾನೇನು ಏನೂ ಮೇಲ್ ಟಚೇ ಮಾಡಿಲ್ಲ ಅಂತ. ಆಮೇಲೆ ಓಪನ್ ಮಾಡಿ ನೋಡಿದ್ರೆ ಅದೇ ಗೂಗಲ್ ಅವರು ನಿಮ್ಮದು ಪಾಸ್ವರ್ಡ್ ಬ್ರೀಚ್ ಆಗಿರೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಅಂತ ಅಂದ್ಬಿಟ್ಟು ಮೇಲ್ ಕಳಿಸಿದ್ರಲ್ಲ. ನಾನು ಪಾಸ್ವರ್ಡ್ನ ರೀಸೆಟ್ ಮಾಡಿದೆ. ರೀಸೆಟ್ ಮಾಡಿ 2 ಸ್ಟೆಪ್ ವೆರಿಫಿಕೇಷನ್ದು ಒಂದು ಎನೇಬಲ್ ಮಾಡಿಕೊಂಡೆ. ಅದನ್ನು ಎನೇಬಲ್ ಮಾಡಿದ್ಮೇಲೆ ನನಗೆ ಒಂದು ಮೇಲ್ ಬಂತು, 2 ಸ್ಟೆಪ್ ವೆರಿಫಿಕೇಷನ್ ಎನೇಬಲ್ ಆಗಿದೆ ಅಂತ ಅಂದ್ಬಿಟ್ಟು. ಮೂರೂ ರೀಸೆಟ್ ಮಾಡಿ ಪಾಸ್ವರ್ಡ್ ಚೇಂಜ್ ಮಾಡಿ 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡಿದ್ಮೇಲೆ ಅದೊಂದು ಮೇಲ್ ಬರುತ್ತೆ ನಿಮಗೆ ಎಲ್ಲದಕ್ಕೂ ಒಂದು ನೋಟಿಫಿಕೇಷನ್ ಥರ. ಈ ಒಂದು ಜಿಮೇಲ್ ID access ತೊಗೊಂಡು ಅವನು ಯೂಟ್ಯೂಬ್ ಲಾಗಿನ್ ಆಗಿ ಯೂಟ್ಯೂಬಿಂದ ಆ ವಿಡಿಯೋನ ಅಪ್ಲೋಡ್ ಮಾಡಿರ್ತಾನೆ ಯೂಟ್ಯೂಬ್ ಸ್ಟುಡಿಯೋಯಿಂದ. ನಾನು ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡಿದ ತಕ್ಷಣ ನನಗೆ ಆಶ್ಚರ್ಯ ಆಗುತ್ತೆ, ನಾನು ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡಿಲ್ಲ, ಏನಿದು ಈ ಥರ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ ಅಂತ. ಕ್ರಿಪ್ಟೋ ಕರೆನ್ಸಿಯ ಒಂದು ವಿಡಿಯೋನ ಸೇಮ್ ನಿನ್ನೆ ಏನು ಇನ್ಸ್ಟಾಗ್ರಾಮ್ ಸ್ಟೇಟಸಲ್ಲಿ ಹಾಕಿದ್ನಲ್ಲ ಸ್ಟೋರಿಯಲ್ಲಿ, ಅದನ್ನೇ ಇಲ್ಲಿ ಅಪ್ಲೋಡ್ ಮಾಡಿದ್ದೆ ವಿಡಿಯೋ ಮುಖಾಂತರದಲ್ಲಿ. ಅಷ್ಟೊತ್ತಿಗಾಗಲಿ ಯೂಟ್ಯೂಬ್ ಅವರು ಕಾಪಿರೈಟ್ ಅಂತ ಅಂದರೆ ಯೂಟ್ಯೂಬ್ದು ಆಟೋಮೆಟಿಕ್ ಸಿಸ್ಟಮ್ ರೆಕಗ್ನೈಸ್ ಮಾಡಿ ಅದೊಂದು ಕಾಪಿರೈಟ್ ಅಂತ ಅಂದ್ಬಿಟ್ಟು ನನ್ನ ಮೇಲ್ಗೆ ಒಂದು ರಿಪ್ಲೈನ ಕೊಟ್ಟಿರ್ತಾರೆ, ಕಾಪಿರೈಟಿಂದ ಈ ಒಂದು ಕಂಟೆಂಟ್ನ ರಿಮೂವ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ನಾನು ಅಷ್ಟೊತ್ತಿಗೆ ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡಿ ಆ ಒಂದು ವೀಡಿಯೋನ ರಿಮೂವ್ ಮಾಡಿದೆ. ಆಮೇಲೆ ಈ ಒಂದು ಮೇಲ್ನ ನಾನು ನೋಡಿರ್ತೀನಿ. ಸದ್ಯ ಯಾವುದೋ ಒಂದು ಸ್ಟ್ರೈಕ್ ಬಂದಿಲ್ಲ, ಕಾಪಿರೈಟ್ ಅಷ್ಟೇ. ಅದು ಆಟೋಮೆಟಿಕ್ಕಾಗಿ ಒಂದು 90 ಡೇಸಲ್ಲಿ ಅದೊಂದು ಕೋರ್ಸ್ ಥರ ಬರುತ್ತೆ, ಅದನ್ನು ಮಾಡಿದ್ರೆ ಹೋಗ್ಬಿಡುತ್ತೆ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಯೂಟ್ಯೂಬವರು ಏನೋ ಒಂದು ಆ್ಯಕ್ಷನ್ ತೊಗೊಂಡಿರಲಿಲ್ಲ, ನಾನು ಏನಾಗಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಆಮೇಲೆ ಮಾರನೇ ದಿನ ಜನವರಿ 6ನೇ ತಾರೀಕು ಮಧ್ಯಾಹ್ನ ನಾನು ಯಾವುದಕ್ಕೂ ಇರಲಿ ಅಂತಂದ್ಬಿಟ್ಟು ಮಧ್ಯಾಹ್ನ ಚೆಕ್ ಮಾಡ್ತೀನಿ ನನ್ನ ಯೂಟ್ಯೂಬ್ ಸ್ಟುಡಿಯೋನ. ಚೆನ್ನಾಗಿ ಓಪನ್ ಆಗ್ತಾ ಇರುತ್ತೆ, ಎಲ್ಲ ಒಂದು ಅಪ್ಡೇಟ್ ಆಗ್ತಾ ಇರುತ್ತೆ. 3 ಗಂಟೆ 4 ಗಂಟೆಗೆ ಓಪನ್ ಮಾಡಿದಾಗ ನನಗೊಂದು ಶಾಕ್ ಆದಿತ್ತು. ಏನದು ಅಂತೀರಾ, ಯೂಟ್ಯೂಬ್ ಅವರು ಒಂದು ಮೇಲ್ ಹಾಕಿ ನನ್ನ ಚಾನಲ್ನ ಸಸ್ಪೆಂಡ್ ಮಾಡಿದ್ದೀನಿ ಅಂತ ಇನ್ಫಾರ್ಮ್ ಮಾಡಿದರು. ನನಗೆ ಆಕಾಶನೇ ಕಳಿಸಿ ತಲೆ ಮೇಲೆ ಬಿದ್ದಂಗಾಯಿತು. ಯಾಕೆಂದರೆ ಒಂದು ವರ್ಷದಿಂದ ಬೆಳೆಸ್ಕೊಂಡು ಬಂದು ಅಷ್ಟು ವೀಡಿಯೋಸ್ ಹಾಕಿ ಈ ಥರ ಸಡನ್ನಾಗಿ ಆದಾಗ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಇಷ್ಟು ದಿನದಿಂದ ಬೆಳೆಸ್ಕೊಂಡು ಬಂದಂಥ ಚಾನಲ್ಲು ಒಂದೇ ಕ್ಷಣದಲ್ಲಿ ಸಸ್ಪೆಂಡ್ ಆಗಿಬಿಡುತ್ತೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ನನಗೆ. ಆ ಟೈಮಲ್ಲಿ ಒಂದು 5 ನಿಮಿಷ ಕೂತ್ಕೊಂಡು ಯೋಚನೆ ಮಾಡ್ತೀನಿ, ಏನು ಮಾಡೋದು ಏನು ಮಾಡೋದು ಅಂತ. ಇನ್ನೇನು ಮಾಡೋದು, ಹೋಗಿದೆ. ನಾನು ಬೇರೆ ಬೇರೆ ಏನೋ ಕಾಂಟ್ಯಾಕ್ಟ್ ಮಾಡ್ಬೋದಾ ಯೂಟ್ಯೂಬ್ ಅವ್ರನ್ನ, ಅಥವಾ ಏನಾದರೂ ಮಾಡ್ಬೋದಾ ಅಂತ ತುಂಬ ಕಡೆ ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಗೂಗಲಲ್ಲಿ ಎಲ್ಲ ಕಡೆಯೂ ಸರ್ಚ್ ಮಾಡಿದೆ. ಆವಾಗ ಸರ್ಚ್ ಮಾಡಿದಾಗ ನನಗೊಂದು ವೀಡಿಯೋ ಸಿಕ್ತು. ಆ ವೀಡಿಯೋದಲ್ಲಿ ಫಾರ್ಮೆಲ್ಲ ಫಿಲಪ್ ಮಾಡಿ ಈ ಥರ ಮಾಡಿದ್ರೆ ಒಂದು ರಿಕವರ್ ಮಾಡ್ಕೋಬೋದು ಅಂತ ಒಂದು ಇನ್ಫಾರ್ಮೇಷನ್ ಸಿಕ್ತು. ಆವಾಗ ಯೂಟ್ಯೂಬ್ ಮೇಲ್ ಚೆಕ್ ಮಾಡಿದಾಗ ಅಲ್ಲೇ ಒಂದು ಅಪೀಲ್ ಅಂತ ಕೊಟ್ಟಿದ್ದರು. ಆ ಒಂದು ಮೇಲ್ನ ಕೆಳಗಡೆ ಹಂಗೆ ಸ್ಲೈಡ್ ಮಾಡ್ಕೊಂಡು ಬಂದರೆ ಕೆಳಗಡೆ ಒಂದು ಅಪೀಲ್ ಅಂತ ಒಂದು ಚಿಕ್ಕದಾಗಿ ಒಂದು ಬ್ಲೂ ಕಲರಲ್ಲಿ ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಡೈರೆಕ್ಟಾಗಿ ಒಂದು ಸಪ್ರೇಟ್ ವಿಂಡೋ ಕರ್ಕೊಂಡು ಹೋಗುತ್ತೆ, ಒಂದು ಅಪೀಲ್ ಫಾರ್ಮ್ ಅಂತ. ಆ ಫಾರ್ಮಲ್ಲಿ ನೀವು ಸಬ್ಮಿಟ್ ಮಾಡಬೇಕು. ನನಗೆ ಅದು ಕೂಡ ಗೊತ್ತಿರಲಿಲ್ಲ. ಏನು ಅಂದರೆ ಒಂದು ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದೆ. ನಾನು ಎಲ್ಲ ಸರ್ಚ್ ಮಾಡಿ ಆವತ್ತೇ ಸಡನ್ನಾಗಿ, ಅಂದರೆ ನನ್ನ ಚಾನಲ್ಲು ಜನವರಿ 6ನೇ ತಾರೀಕು ಏನು ಸಸ್ಪೆಂಡ್ ಆಯ್ತಲ್ಲ, ಅವತ್ತೇ ಒಂದು ಸುಮಾರು 5ರಿಂದ 6 ಗಂಟೆ 7 ಗಂಟೆವರೆಗೂ ನಾನು ಇದನ್ನೆಲ್ಲ ಸರ್ಚ್ ಮಾಡಿ 8 ಗಂಟೆ ಅಷ್ಟರಲ್ಲಿ ಇದನ್ನೆಲ್ಲ ಪೂರ್ತಿ ಮುಗಿಸ್ದೆ ಅಪೀಲ್ನ. ಆ ಒಂದು ಅಪೀಲ್ ಫಾರ್ಮಲ್ಲಿ ನಿಮಗೆ ನಿಮ್ಮ Gmail ID, channel Gmail ID ಅದನ್ನು ಎರಡನ್ನೂ ಮೆನ್ಷನ್ ಮಾಡಿ, ಅಂದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಆ ಒಂದು ಜಿಮೇಲ್ ಐಡಿಲಿ ಏನೋ ಸರಿಯಾಗಿ ವರ್ಕ್ ಆಗ್ತಾರಲ್ಲ ಅಂಥ ಟೈಮಲ್ಲಿ ನಿಮ್ಮದು ಇನ್ನೊಂದು ಸಪ್ರೇಟ್ ಒಂದು ಜಿಮೇಲ್ ಐಡಿ ಇರುತ್ತಲ್ಲ ಅದನ್ನು ಅಲ್ಲಿ ಮೆನ್ಷನ್ ಮಾಡಿ, ಅದ್ರ ಕೆಳಗಡೆ ನಿಮ್ಮ ಚಾನಲ್ ಜಿಮೇಲ್ ಐಡಿ ಮೆನ್ಷನ್ ಮಾಡಿ, ಒಂದು ಡಿಸ್ಕ್ರಿಪ್ಷನಲ್ಲಿ ಏನಾಗಿದೆ, ಯಾಕೆ ಅಪೀಲ್ ಮಾಡ್ತಾಯಿದ್ದೀರಾ ಅದನ್ನು ಪೂರ್ತಿ ಡೀಟೇಲಾಗಿ ಫಾರ್ಮಲಾಗಿ ನೀವೊಂದು ಯೂಟ್ಯೂಬ್ ಅವ್ರು ಮೆನ್ಷನ್ ಮಾಡಿರ್ತಾರೆ. ಅದಕ್ಕೂ ಲ್ಯಾಂಗ್ವೇಜ್ ಇರುತ್ತೆ, ನೀವು ಯಾವುದ್ಯಾವುದೋ ಲ್ಯಾಂಗ್ವೇಜಲ್ಲೆಲ್ಲ ಹಾಕಂಗಿರಲ್ಲ. ಅಲ್ಲಿ ನೀವು ಯಾವ ಲ್ಯಾಂಗ್ವೇಜ್ ಇದೆ, ನನಗೆ ಇಂಗ್ಲೀಷ್ ಬೆಟರ್ ಅನ್ನಿಸ್ತು, ಯಾಕೆಂದರೆ ಇಂಗ್ಲೀಷು ಒಂದು ಫಾರ್ಮಲ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಅವ್ರಿಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ನಾನು ಮೆನ್ಷನ್ ಮಾಡಿ ಒಂದು ಪೂರ್ತಿ ಡಿಸ್ಕ್ರಿಪ್ಷನ್ನ ಪೂರ್ತಿ ಮೆನ್ಷನ್ ಮಾಡಿ ಹಾಕಿದ್ದು ಏನೇನಾಯಿತು, ಯಾರ್ಯಾರು ಹಿಂಗೆ ಹ್ಯಾಕ್ ಮಾಡಿ ಹಿಂಗೆ ಒಂದು ನನ್ನ ಚಾನಲ್ನ ಕ್ರಿಪ್ಟೋ ಕರೆನ್ಸಿಯ ಒಂದು ವೀಡಿಯೋ ಹಾಕಿ ಸಸ್ಪೆಂಡ್ ಆಗಿರೋದು, ಈ ಥರ ಡೀಟೇಲಾಗಿ ನಾನು ಮೆನ್ಷನ್ ಮಾಡಿ ಒಂದು ಸಬ್ಮಿಟ್ ಮಾಡಿದೆ. ಜನವರಿ 6ನೇ ತಾರೀಕು ಈ ಒಂದು ನಾನು ಫಾರ್ಮ್ನ ಫಿಲಪ್ ಮಾಡಿ ಸಬ್ಮಿಟ್ ಮಾಡಿದ್ದು. 5 ದಿನ ಆಗುತ್ತೆ, 6 ದಿನ ಆಗುತ್ತೆ, ನನಗೆ ಒಂದು ರಿಪ್ಲೈ ಬರೋದೇ ಇಲ್ಲ. ಕಾದು ಕಾದು ಸಾಕಾಗಿ ಜನವರಿ 13ನೇ ತಾರೀಕು ಏನು ಮಾಡ್ತೀನಿ ನಾನು, ಮತ್ತೆ ಇನ್ನೊಂದು ಅಪೀಲ್ ಹಾಕ್ತೀನಿ, ಏನೋ ಹೋಗಿಲ್ವೇನೋ ಅಂತಂದ್ಬಿಟ್ಟು. ಆವಾಗ ಯೂಟ್ಯೂಬಿಂದ ನನಗೆ ಮತ್ತೆ ರಿಟರ್ನ್ ಆಟೋಮೇಟೆಡ್ ಮೇಲ್ ಬರುತ್ತೆ, ಏನಂದರೆ ನಿಮ್ಮದು ಒಂದು ಎಕ್ಸಿಸ್ಟಿಂಗ್ ಅಪೀಲ್ ಇದೆ, ಮತ್ತೆ ನೀವು ತಿರ್ಗಾ ಅಪೀಲ್ ಹಾಕೋಕ್ಕೆ ಬರೋಲ್ಲ ಅಂತ. ನನಗೆ ಒಂಥರ ಶಾಕ್ ಆಯಿತು, ಮತ್ತೆ ಏನಾದರೂ ಹಾಕ್ಬಿಟ್ರೆ ಎಲ್ಲಿ ತಿರ್ಗಾ ಒಂದು ಅಪೀಲ್ನೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಅನ್ನೋದೊಂದು ಭಯ ಆಗಿಬಿಡ್ತು. ಅದಕ್ಕೋಸ್ಕರ ನಾನು ಬಿಟ್ಬಿಟ್ಟೆ. ಆಮೇಲೆ ಹಂಗೆ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ ನಾನು, ಏನಾಯಿತು, ಏನು ಮಾಡೋದು, ನೆಕ್ಸ್ಟು ಏನು ಮಾಡೋದು, ಯಾವ ಥರ ಯೂಟ್ಯೂಬ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು, ಎಲ್ಲ ಥರ ಸರ್ಚ್ ಮಾಡಿದೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಡೈರೆಕ್ಟಾಗಿ ನಿಮ್ಗೆ ಯಾವುದೇ ರೀತಿಯಾದಂಥ ಆಪ್ಷನ್ ಇಲ್ಲ. ನನಗೆ ಆವಾಗ ನೆನಪಾಗಿದ್ದು ಟ್ವಿಟರು. ಟ್ವಿಟರಲ್ಲಿ ಈಗ ಬೇರೆ ಬೇರೆ ದೇಶದ ರಾಯಭಾರಿಗಳು ಅವರು ಎಲ್ಲ ಟ್ವೀಟ್ ಮಾಡ್ತಾ ಇರ್ತಾರೆ, ಮತ್ತು ತುಂಬ ಹೈ ರೆಪ್ಯೂಟೆಡ್ ಪರ್ಸನ್ಸ್ ಎಲ್ಲ, VIP persons ಎಲ್ಲ ಆ್ಯಕ್ಟಿವ್ ಇರ್ತಾರೆ ಅದರಲ್ಲಿ. ಅಂಥ ಟೈಮಲ್ಲಿ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಈ ಮಹೇಂದ್ರ CEO ಅವರೆಲ್ಲ ಏನು ಮಾಡ್ತಾರೆ, ಒಂದು ಟ್ವೀಟೆಲ್ಲ ಮಾಡ್ತಾಯಿರ್ತಾರೆ. ಅದು ನನಗೆ ನೆನಪಂತು. ನಾನೇನು ಮಾಡಿದೆ, ಯೂಟ್ಯೂಬ್ ಟೀಮ್ ಇಂಡಿಯಾ ಅಂತ ಒಂದು ಇದಿತ್ತು ಹ್ಯಾಂಡಲ್ಲು, ಅದಕ್ಕೆ ನಾನು ಹೋಗ್ಬಿಟ್ಟು ಒಂದು ಟ್ವೀಟನ್ನು ಮಾಡಿದೆ. ಈ ಥರ ಆಗಿದೆ ನನ್ನಂದ ಒಂದು ಚಾನಲ್ Dk's Vault ಅಂತ ಮೆನ್ಷನ್ ಮಾಡಿ ಈ ಥರ ಈ ಥರ ನನಗಾಯಿತು ಅಂತಂದ್ಬಿಟ್ಟು 13ನೇ ತಾರೀಕು ಒಂದು ಟ್ವೀಟನ್ನು ಮಾಡ್ತೀನಿ. ಆ ಕಡೆ ನನಗೆ ರಿಪ್ಲೈ ಬಂತು. ನನಗೊಂದು ಸ್ವಲ್ಪ ಹೋಪ್ ಬಂತು ಆವಾಗ, ಓ ಸದ್ಯ ರಿಪ್ಲೈ ಆದರೂ ಮಾಡ್ತಿದ್ದಾರಲ್ಲ, ಅಟ್ಲೀಸ್ಟು ನಾನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಈ ಥರ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಅಂತ ನನಗೊಂದು ಆಶ್ಚರ್ಯ ಆಯಿತು. ಅವರು ರಿಪ್ಲೈ ಮಾಡ್ತಾರೆ. ರಿಪ್ಲೈ ಮಾಡಿ ಏನು ಹೇಳ್ತಾರೆ ಅಂತಂದರೆ, ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ, ರಿಪ್ಲೈ ಮಾಡ್ತಾರೆ ಅವರು ಅಂತ ಅವ್ರು ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ರು. ನನಗೆ ಅಲ್ಲಿ ಸ್ವಲ್ಪ ರಿಪ್ಲೈ ಬಂತು ಅನ್ನೋ ಒಂದು ಖುಷಿನೂ ಇತ್ತು, ಹಾಗೆ ಒಂದು ಹತಾಶೆ ಕೂಡ ಇತ್ತು, ಏನು ಈ ಥರ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಲ್ಲ ಅಂತ. ಮತ್ತೆ ತಿರ್ಗಾ ಜಾಸ್ತಿ ಮೇಲ್ ಮಾಡಿದ್ರೆ ಎಲ್ಲಿ ಅವರು ರಿಪ್ಲೈ ಮಾಡೋದನ್ನ ನಿಲ್ಲಿಸ್ಬಿಡ್ತಾರೆ ಅನ್ನೋದು ಅದೊಂದು ಭಯ ಕೂಡ. ಆಮೇಲೆ ನಾನು ಅವತ್ತೇ ಗೂಗಲಲ್ಲಿ ಚೆಕ್ ಮಾಡಿದೆ, ಅಪೀಲ್ ಮಾಡಿದ್ರೆ ಎಷ್ಟು ದಿನದಲ್ಲಿ ರಿಪ್ಲೈ ಮಾಡ್ತಾರೆ, ಅದಕ್ಕೇನಾದ್ರು ಟೈಮ್ ಲೈನ್ ಇದೆಯಾ, ಎಷ್ಟು ದಿನದಲ್ಲಿ ಮಾಡಬೇಕು ಅಂತ. ನನಗೆ ಅಪೀಲ್ ಮಾಡಿದಾಗ ಒಂದು ಗೊತ್ತಾಯಿತು, 14 ದಿನದಲ್ಲಿ ಯಾವ್ದಾದ್ರು ಯೂಟ್ಯೂಬ್ ಸಸ್ಪೆಂಡ್ ಆಗಿದ್ದರೆ ನೀವು ಅಪೀಲ್ ಮಾಡಿದ್ರೆ 14 ದಿನದಲ್ಲಿ ಅವ್ರು ರಿಪ್ಲೈ ಕೊಡಬೇಕು ಅಂತ, ಕೊಡ್ತಾರೆ ಅಂತ. ನನಗೆ ಆವಾಗ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, 14 ದಿನ ವೆಯ್ಟ್ ಮಾಡೋಣ, ಆಮೇಲೆ ಏನಿದ್ರೂ ಡೀಲ್ ಮಾಡೋಣ ಅಂತ ಅಂದ್ಬಿಟ್ಟು. 20ನೇ ತಾರೀಕು ಬಂತು. ನಂದು ಚಾನಲ್ಲು ಸಸ್ಪೆಂಡ್ ಆಗಿದ್ದು 6ನೇ ತಾರೀಕು ಜನವರಿ. ಹಂಗೆ ಲೆಕ್ಕ ಹಾಕ್ಕೊಂಡ್ರೆ 20ನೇ ತಾರೀಕಿಗೆ 14 ದಿನ ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತೆ. 6ನೇ ತಾರೀಕು ಬಿಟ್ಟರೆ, ಜನವರಿ 6ನೇ ತಾರೀಕು ಬಿಟ್ಟರೆ. ನಾನು ಜನವರಿ 20ನೇ ತಾರೀಕಿಗೆ ಮಾಡೋದು ಬೇಡ ಟ್ವೀಟು, ಜನವರಿ 21ನೇ ತಾರೀಕು ಮಾಡೋಣ, ಕಂಪ್ಲೀಟಾಗಿ 14 ಡೇಸ್ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಜನವರಿ 21ಗೆ ನಾನು ಒಂದು ಮತ್ತೆ ಟ್ವೀಟ್ನ ಮಾಡ್ತೀನಿ, ರಿಪ್ಲೈ ಅವ್ರು ಮಾಡಿದಂಥ ರಿಪ್ಲೈಗೆ. ಆವಾಗ ಅವರಂತಾರೆ, ನಾನು ಡೈರೆಕ್ಟಾಗಿ ರಿಪ್ಲೈ ಮಾಡಿದೆ, ಈ ಥರ ನನಗೆ 14 to 15 days ಆಗಿದೆ, ಯಾವುದೇ ರೀತಿಯಾದಂಥ ರೆಸ್ಪಾನ್ಸ್ ಬಂದಿಲ್ಲ ನನ್ನ ಅಪೀಲಿಗೆ, 14 to 15 days ಆಗಿದೆ, ಇದಕ್ಕೆ ಏನು ರೆಸ್ಪಾನ್ಸ್ ಇಲ್ವಾ ಏನು ಅಂತ ಅಂದ್ಬಿಟ್ಟು ಒಂದು ಟ್ವೀಟನ್ನು ಹಾಕ್ತೀನಿ. ಆ ಒಂದು ಟ್ವೀಟ್ ಮಾಡಿರೋಂಥ ಒಂದು ಸ್ಕ್ರೀನ್ಶಾಟ್ನ ಆದರೆ ನಾನು ಸ್ಕ್ರೀನಲ್ಲಿ ಹಾಕ್ತೀನಿ ಸೈಡಲ್ಲಿ, ನೋಡ್ಕೊಳ್ಳಿ. ಟ್ವೀಟ್ ಆದಮೇಲೆ ಅವರು ರಿಪ್ಲೈ ಮಾಡ್ತಾರೆ, ಓ ಈ ಥರ ಆಗಿದೆಯಾ ಅಂತಂದ್ಬಿಟ್ಟು, ಇದಕ್ಕೆ ಒಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತಂದ್ಬಿಟ್ಟು ಅವರು ತಿರ್ಗಾ ಟ್ವೀಟನ್ನು ಮಾಡ್ತಾರೆ. ಸ್ವಲ್ಪ ನಿಮ್ಮದು ಡೀಟೇಲ್ಸ್ ಬೇಕಾಗುತ್ತೆ ಅದಕ್ಕೆಲ್ಲ ರಿಕವರ್ ಮಾಡ್ಕೊಳ್ಳೋಕ್ಕೆ ಅಂತೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಆಮೇಲೆ ನಾನು ಅವರೊಂದು ಏನು ಡೀಟೇಲ್ಸ್ ಬೇಕು ಅಂತ ನಾನು ಮತ್ತೆ ಕೇಳಿದಾಗ ಅವರು, ನಾವು ಇನ್ಫಾರ್ಮ್ ಮಾಡ್ತೀವಿ, ನಮ್ಮ ಯೂಟ್ಯೂಬ್ ಅಂದರೆ ಟ್ವಿಟರ್ ಹ್ಯಾಂಡಲನ್ನು ನೀವು ಫಾಲೋ ಮಾಡಿ, ನಾವು ನಿಮಗೆ ನೋಟಿಫೈ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಏನೂ ಮಾಡಿರಲಿಲ್ಲ. ನಾನು ಇಷ್ಟೇ ಕೇಳಿದಾರಂತೆ, ಏನು ಮಾಡೋದು, ಏನು ಕೇಳ್ತಾರೋ ಏನು ಅಂತ ನನಗೆ ಗೊತ್ತಾಗಿರಲಿಲ್ಲ. ಆಮೇಲೆ ನನ್ನ ಹತ್ರ ಒಂದು ಈ ಮೇಲ್ಸ್ ಬಂದಿದ್ವಲ್ಲ, ಈ ಒಂದು ಫಸ್ಟು ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಅನ್ನೋದೊಂದು, ಮತ್ತು ಯೂಟ್ಯೂಬು ನನ್ನ ಕಾಪಿರೈಟ್ ಕ್ಲೈಮ್ ಆಗಿತ್ತಲ್ಲ ಅದರದ್ದು ಒಂದು ಮೇಲ್ ಬಂದಿತ್ತು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಸ್ಪೆಂಡ್ ಮಾಡಿದ್ದು, ನಾನು ಯೂಟ್ಯೂಬ್ ಅನ್ನೋ ಪಾಸ್ವರ್ಡ್ನ ರಿಕವರ್ ಮಾಡಿಕೊಂಡಾಗ ನಿಮ್ಮ ಪಾಸ್ವರ್ಡ್ ರಿಕವರ್ ಆಗಿದೆ ಅನ್ನೋದೊಂದು, ಮತ್ತು 2 ಸ್ಟೆಪ್ ವೆರಿಫಿಕೇಷನ್ ಆಫ್ ಆಗಿತ್ತು, ಅದನ್ನು ಎನೇಬಲ್ ಮಾಡಿದ್ದೆ, ಅದರದ್ದೆಲ್ಲ ಮೇಲ್ ಬಂದಿತ್ತು ನನಗೆ ಪ್ರತಿಯೊಂದು. ಆ ಮೇಲ್ನೆಲ್ಲ ಏನು ಮಾಡಿದೆ, ಆ ಮೇಲ್ನೆಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ಕಟ್ ಮಾಡಿದೆ. ಅದನ್ನು ಕಟ್ ಮಾಡಿಬಿಟ್ಟು ಕ್ಲೀನಾಗೆ ಒಂದು ಡೀಟೇಲಾಗಿ ಅದನ್ನು ಮಾಡಿದೆ. ಒಂದು 4-5 ಸ್ಕ್ರೀನ್ಶಾಟ್ಸ್ನ ಇಟ್ಕೊಂಡು ಅದನ್ನು ನಮ್ಮ ಏನು ಟ್ವಿಟರ್ ಇದೆಯಲ್ಲ, ಟ್ವಿಟರ್ ಅಕೌಂಟಲ್ಲಿ ಅಪ್ಲೋಡ್ ಮಾಡಿದೆ. ಯೂಟ್ಯೂಬ್ ಇಂಡಿಯಾ ಏನಿದೆಯಲ್ಲ ಅವ್ರಿಗೆ ರಿಪ್ಲೈ ಆಗಿ ಒಂದು ಟ್ವೀಟ್ನ ಮಾಡಿದಾಗ ಅವರು ತಡ ಮಾಡಲಿಲ್ಲ, ಅಂದರೆ ಸ್ವಲ್ಪ ಟೈಮ್ ತೊಗೊಂಡು ರಿಪ್ಲೈ ಮಾಡಿದ್ರು ನನಗೆ. ಈ ಥರ ಹೌದಾ, ಈ ಥರ ಆಗಿದೆಯಾ ಅಂದ್ಬಿಟ್ಟು ಪ್ರೈವೇಟಾಗಿ ಡಿಮ್ ಮಾಡ್ತೀವಿ, ನಿಮಗೆ ಒಂದು ರಿಪ್ಲೈ ಕೊಡ್ತೀವಿ, ನೀವು ಆವಾಗ ನಿಮ್ಮ ಡೀಟೇಲ್ಸನ್ನು ಶೇರ್ ಮಾಡಿ ಅಂತ ಅವರು ನಮಗೆ ಇನ್ಫಾರ್ಮ್ ಮಾಡಿದ್ರು ಯೂಟ್ಯೂಬ್ ಟೀಮ್ ಅವರು. ಸರಿ, ಅದಾಯಿತು. ನನಗೆ ರಿಪ್ಲೈ ಬಂತು, ನಿಮ್ಮ ಒಂದು ಚಾನಲ್ಗೆ ಲಿಂಕ್ ಆಗಿದೆ ಅಂತ ಜಿಮೇಲ್ ID ಕೊಡಿ ಅಂತ ಹೇಳಿದ್ರು. ಜಿಮೇಲ್ IDನ ಕೊಟ್ಟೆ ನಾನು. ಕೊಟ್ಟ ಮೇಲೆ ಅವರು ಮತ್ತೆ ತಿರ್ಗಾ ನಾನು ಫಸ್ಟು ಏನು ಸಬ್ಮಿಟ್ ಮಾಡಿದ್ನಲ್ಲ ಅದೇ ಥರ ಫಾರ್ಮ್ ಕಳಿಸಿದ್ರು. ಇದೇನು ಮತ್ತೆ ನಾನು ಆಲ್ರೆಡಿ ಸಬ್ಮಿಟ್ ಮಾಡಿದ್ದೀನಿ, ಮತ್ತೆ ಕಳಿಸಿದ್ದಾರೆ ಅಂತಂತ ನಾನು ಅಂದ್ಕೊಂಡು ಸರಿ ಫಿಲ್ ಮಾಡಿ ಕಳ್ಸೋಣ ಅಂತ ಕಳಿಸ್ದೆ. ಅದು ರಿಟರ್ನ್ ಏನು ಬರಲಿಲ್ಲ, ನಿಮ್ದು ಆಲ್ರೆಡಿ ಸಬ್ಮಿಟೆಡ್ ಅಪೀಲ್ ಅಂತ ಅಂದ್ಬಿಟ್ಟು ಏನೂ ಬಂದಿಲ್ಲ, ಸಬ್ಮಿಟ್ ಆಯ್ತು ಅದು. ಮತ್ತೆ ತಿರ್ಗಾ ಅವರು ಇನ್ನೊಂದು ಲಿಂಕ್ ಕಳಿಸಿದ್ರು. ಅದನ್ನು ಕಳಿಸ್ಬಿಟ್ಟು ನಿಮ್ಮ ಒಂದು ಫಾರ್ಮ್ನ ಏನಿದೆಯಲ್ಲ ಅದನ್ನು ಫಿಲಪ್ ಮಾಡಿ ನಿಮಗೆ ಯೂಟ್ಯೂಬ್ ಟೀಮ್ ಅವರು ಡೈರೆಕ್ಟ್ ಕಾಂಟ್ಯಾಕ್ಟ್ ಬರ್ತಾರೆ ಈ ಮೇಲಲ್ಲಿ ಬೇಗ ರೆಸ್ಪಾನ್ಸ್ ಮಾಡಿ ನಿಮ್ಮದು ಒಂದು ಏನಿದೆಯಲ್ಲ ಡಿಸ್ಕ್ರಿಪೆನ್ಸಿ ಅದನ್ನು ಸಾಲ್ವ್ ಮಾಡ್ತಾರೆ ಅಂತ ಹೇಳಿದ್ರು. ನಾನು ಅದನ್ನು ಫಾರ್ಮ್ನೆಲ್ಲ ಫಿಲಪ್ ಮಾಡಿದೆ. ಏನೇನು ಫಿಲಪ್ ಮಾಡಿದೆ ಫಾರ್ಮಲ್ಲಿ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ನೇಮು, ಹಾಗೆ ಜಿಮೇಲ್ ID ಅದರದ್ದು, ಮತ್ತು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಇನ್ನೊಂದು ಜಿಮೇಲ್ ID ಅದನ್ನು ಮಾಡಬೇಕು, ಮತ್ತು ನೀವು ಲಾಸ್ಟ್ ಅಪ್ಡೇಟ್ ಮಾಡಿದ್ದಂಥ ವೀಡಿಯೋ ಯಾವುದು, ಹಾಗೆ ನೀವು ಯಾವ ಚಾನಲ್ ಓಪನ್ ಮಾಡಿದ್ರಿ, ಈ ಥರ, ಆಮೇಲೆ ನಿಮ್ಮದು ಆ್ಯಡ್ಸೆನ್ಸ್ ಅಕೌಂಟ್ ಇದೆಯಾ, ಈ ಥರ ಎಲ್ಲ ಡೀಟೇಲ್ಸು ಕೇಳ್ತಾರೆ. ಅದರಲ್ಲಿ ಎಲ್ಲ ಡೀಟೇಲ್ಸು ಕೊಡಬೇಕು, ನೀವು ಯಾವುದನ್ನು ಮಿಸ್ ಮಾಡೋಂಗಿಲ್ಲ. ಜೆನ್ಯೂನ್ ಆಗಿರಬೇಕು ಅದು ಡೀಟೇಲ್ಸು, ನಿಮ್ಮ ಚಾನಲ್ಗೆ ಮ್ಯಾಚ್ ಆಗಬೇಕು. ಯಾಕೆಂದರೆ ಬೇರೆಯವರು ಯಾರೋ ಈ ಡೀಟೇಲ್ಸ್ನ ತೊಗೊಂಡು ನಿಮ್ಮ ಚಾನಲ್ನ ರಿಕವರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ಒಂದು ಪೂರ್ತಿ ಡೀಟೇಲ್ಸು ನಿಮ್ಗೆ ಕೊಟ್ಟಿರೋದು ಮ್ಯಾಚ್ ಆಗಬೇಕು. ಹಾಗೆ ರಿಕವರು ಆಗಿರಬೇಕು ಅಕೌಂಟು. ನೀವು ಏನು ಅಪೀಲ್ ಮಾಡಿರ್ತೀರಲ್ಲ ಆವಾಗ ಹ್ಯಾಕ್ ಆಗಿರೋ ಅಕೌಂಟು ರಿಕವರ್ ಆಗಿರಬೇಕು. ರಿಕವರ್ ಆಗಿದ್ದರೆ ಮಾತ್ರ ಇದೆಲ್ಲ ಪ್ರೊಸೀಜರು ಅಪ್ಲೈ ಆಗುತ್ತೆ, ಫಾಲೋ ಆಗುತ್ತೆ. ನೀವು ರಿಕವರೇ ಮಾಡ್ಕೊಳ್ಳದೆ ಅಪೀಲ್ ಮಾಡಿ ಇದೆಲ್ಲ ಮಾಡಿದ್ರೆ ಇದು ಇನ್ವ್ಯಾಲಿಡ್ ಆಗುತ್ತಂತೆ. ನನಗೆ ಆ ಮೇಲಲ್ಲೆಲ್ಲ ಡೀಟೇಲಾಗಿ ಕೊಟ್ಟಿದ್ದರು. ಈ ಒಂದು ಪ್ರೊಸೀಜರ್ ಇಷ್ಟ ಆಗಿದ್ದು ನನಗೆ. ನಾನು ಸುಮಾರು ಜನವರಿ 22ನೇ ತಾರೀಕು ನನಗೆ ಈ ಮೂರನೇ ಫಾರ್ಮ್ ಬಂದಿದ್ದು. ಎರಡನೇ ಫಾರಮ್ಮು ನನಗೆ ಜನವರಿ 21ನೇ ತಾರೀಕು ಸಂಜೆ ಅಷ್ಟರಲ್ಲಿ ಬಂದಿತ್ತು. ನೈಟ್ ಅಷ್ಟರಲ್ಲೆಲ್ಲ ನಾನು ರಿಪ್ಲೈ ಮಾಡಿ ಕಳಿಸ್ದೆ. ನೈಟೇ ತಿರ್ಗಾ ಇನ್ನೊಂದು ಲಿಂಕ್ ಕಳಿಸಿದ್ರು ಜನವರಿ 22ಕ್ಕೆ. ನಾನು ಅಂದರೆ ಈ ಒಂದು ರಾಮನ ಪ್ರತಿಷ್ಠಾಪನೆ ಏನಿತ್ತಲ್ಲ ಅವತ್ತು ನನಗೆ ಮಾರ್ನಿಂಗಲ್ಲಿ ನನಗೆ ಒಂದು ಲಿಂಕ್ ಸಿಕ್ಕಿತ್ತು. ಅಷ್ಟರಲ್ಲಿ ನಾನು 6 ಗಂಟೆಗೆ ಚೆಕ್ ಮಾಡಿದೆ. ಚೆಕ್ ಮಾಡಿ ಒಂದು ಫಿಲಪ್ ಮಾಡಿ ಒಂದು 7 ಗಂಟೆ 7:30 ಅಷ್ಟರಲ್ಲೆಲ್ಲ ಕಳಿಸ್ದೆ ನಾನು. ಕಳಿಸಿದ ತಕ್ಷಣ ಅವರಿಂದ ಪಟ್ಟಣಗೆ ನನಗೆ ರಿಪ್ಲೈ ಬಂತು ಯೂಟ್ಯೂಬ್ ಟೀಮಿಂದನೇ, ನಿಮಗೆ ಈ ಥರ ಇನ್ಕನ್ವೀನಿಯನ್ಸ್ ಆಗಿತ್ತು, ನಾವು ರಿಸ್ಟೋರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ನಾವು ಎಲ್ಲ ವೆರಿಫೈ ಮಾಡಿದ್ದೀವಿ, ಐಜಾಕರಿಂದ ರಿಕವರ್ ಮಾಡಿ ನಿಮಗೆ ಒಂದು ಯೂಟ್ಯೂಬ್ ಚಾನಲ್ನ ಮಾಡಿಕೊಡ್ತೀವಿ ಅಂತೆಲ್ಲ ನನಗೊಂದು ಮೇಲ್ ಬಂತು. ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು ಅವಾಗ, ಅಯ್ಯೋ ಹಂಗೋ ಹಿಂಗೋ ರಿಕವರ್ ಆಗ್ತಿದೆಯಲ್ಲ ಅಂತಂತಂದ್ಬಿಟ್ಟು. ಸುಮಾರು ಒಂದು 10 ಗಂಟೆ ಅಷ್ಟರಲ್ಲೆಲ್ಲ ನೋಡ್ತೀನಿ, ಅಷ್ಟರಲ್ಲಿ ಅಕೌಂಟ್ ರಿಕವರ್ ಆಗಿತ್ತು ನಂದು. ಓಪನ್ ಮಾಡ್ತೀನಿ ಯೂಟ್ಯೂಬ್ ಸ್ಟುಡಿಯೋ, ಫುಲ್ ಶಾಕ್ ನಾನು. ಹೆಂಗೆ ಅನ್ನಿಸ್ತು ಅಂತಂದರೆ ಹೋಗಿದ್ದ ಜೀವ ವಾಪಸ್ ಬಂತು ಅಂತ ನನಗೆ ಅನ್ನಿಸ್ತು. ಅಷ್ಟು ನನಗೆ ಖುಷಿಯಾಯಿತು, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲಿಲ್ಲ. ಯಾಕಂತಂದರೆ ಸುಮಾರು ಒಂದು 15ರಿಂದ 20 ದಿನದವರೆಗೂ ನಾನು ಏನೂ ಮಾಡಿರಲಿಲ್ಲ ಯೂಟ್ಯೂಬ್ ಚಾನಲಲ್ಲಿ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಯಾಕೆಂದರೆ ಚಾನಲ್ ಬರುತ್ತೆ ಅನ್ನೋದೇ ವಾಪಸ್ ಇರಲಿಲ್ಲ. ಎಷ್ಟೊಂದು ಸತಿ ಸಸ್ಪೆಂಡ್ ಆಗಿರೋ ಚಾನಲ್ಗಳು ವಾಪಸ್ ಬರೋಲ್ಲ ನಿಮಗೆ. ಅಷ್ಟು ಬೇಜಾರಾಗ್ಬಿಡುತ್ತೆ. ನಾನು ಏನೂ ಮಾಡಿರಲಿಲ್ಲ ಆ ಟೈಮಲ್ಲಿ, ವೀಡಿಯೋಸು ಎಡಿಟಿಂಗು ಏನು ಮಾಡೋಕ್ಕೂ ಮನ್ಸು ಬರ್ತಿರಲಿಲ್ಲ. ಚಾನಲ್ ರಿಕವರ್ ಆಗಲಿ ಅನ್ನೋದೇ ಒಂದು ತಲೆಯಲ್ಲಿ ಕೂತ್ಕೊಂಡಿತ್ತು ಯಾವಾಗಲೂ. ಅವತ್ತು ಬಂದಿದ್ದ ಖುಷಿಗೆ ಎಲ್ಲ ಮರ್ತೋಯ್ತು ನನಗೆ ಒಂದೇ ಸತಿ. ಸುಮಾರು 10 ಗಂಟೆಗೆ ನನಗೆ ಒಂದು ಅಕೌಂಟು ರಿಕವರ್ ಆಯಿತು. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಓಪನ್ ಮಾಡಿದ ತಕ್ಷಣ ಫುಲ್ಲು ಖುಷಿ ಆಯಿತು, ಎಲ್ಲ ಬಂತು, ಅಪ್ಪ ದೇವರೇ ಅಂತ ಅಂದ್ಬಿಟ್ಟು ಯೂಟ್ಯೂಬರ್ಗೆ thanks ಹೇಳಿದೆ. ಟ್ವಿಟರಲ್ಲೂ ಕೂಡ ಅವ್ರಿಗೆ ತುಂಬ thanks ಅಂತ ಹೇಳ್ಬಿಟ್ಟು ಒಂದು ತಿರ್ಗಾ 0 ವಾಚ್ ಅವರ್ಸ್ ಇತ್ತು ನಂದು, ಅಪ್ಡೇಟ್ ಆಗಿರಲಿಲ್ಲ ವಾಚ್ ಅವರ್ಸು. ನನಗೆ ಅದೊಂದು ಶಾಕ್ ಆಯಿತು ತಿರ್ಗಾ, ಅಯ್ಯೋ ಅದೊಂದು ರಿಕವರ್ ಆಯಿತು ಹೆಂಗೋ ವಾಚ್ ಅವರ್ಸ್ 0 ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ತಿರ್ಗಾ ಮತ್ತೆ ಹಾಕಿದೆ. ಅವರು ರಿಪ್ಲೈ ಮಾಡಿದ್ರು, ಇಲ್ಲ ಒಂದು 7 ಡೇಸ್ ತೊಗೊಳುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಪ್ಡೇಟ್ ಆಗುತ್ತೆ ನಿಮ್ಮದು, ಹೈಜಾಕ್ ಆಗಿರೋ ಅಕೌಂಟನ್ನ ರಿಕವರ್ ಮಾಡಿರೋದಲ್ವ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಪ್ಡೇಟ್ ಆಗುತ್ತೆ ಅಂತ ಹೇಳಿದ್ರು ನಮಗೆ. ಆಮೇಲೆ ನಾವೇನು ಮಾಡಿದ್ವಿ, ಸರಿ ಬಿಡು ಇಷ್ಟೇ ಆಗಿದೆ ಅಂತ ಯಾಕೆ ರಿಕವರ್ ಆಗಲ್ವ, ಆಗದೇ ಇದ್ದರೆ ಒಂದು ಮೇಲ್ಗೆ ರೆಸ್ಪಾಂಡ್ ಮಾಡಿದ್ರೆ ನೀವು ಪಟ್ಟನಿಗೆ ರಿಪ್ಲೈ ಮಾಡ್ತಾರೆ. ಅಂದರೆ ಅವ್ರ ಕಡೆಯಿಂದ ಬಂದಿರೋ ಮೇಲ್ಗೆ ನೀವು ರಿಪ್ಲೈ ಮಾಡಬೇಕು. ಅಂದರೆ ಸಪ್ರೇಟಾಗಿ ಯೂಟ್ಯೂಬ್ ಅವ್ರ ಟೀಮ್ ಅವರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಮಾಡಿರೋ ಮೇಲ್ಗೆ ಅವರು ಅಟ್ಲೀಸ್ಟ್ ಒಂದು ಅರ್ಧ ಅವರ್ ಒಂದು ಅವರ್ಗೆಲ್ಲ ರಿಪ್ಲೈ ಕೊಡ್ತಾರೆ ಅಂತ ಒಂದು ಸಪ್ರೇಟ್ ಮೇಲ್ ಇರುತ್ತೆ ಯೂಟ್ಯೂಬ್ ಟೀಮಿಂದ. ಅದಕ್ಕೆ ನೀವು ರಿಪ್ಲೈ ಏನಾದರೂ ಮಾಡಿದ್ರೆ ಬೇಗ ರಿಪ್ಲೈ ಮಾಡ್ತಾರೆ. ಅದು ಎಲ್ರಿಗೂ ಸಿಗಲ್ಲ. ಅದು ನಿಮ್ದೇನಾದ್ರು ಈ ಥರ ಕಾನ್ಫಿಡೆನ್ಷಿಯಲ್ ಆಗಿ ಒಂದು ಇಶ್ಯೂ ರಿಸಾಲ್ವ್ ಮಾಡುವ ಟೈಮಲ್ಲಿ ಮಾತ್ರ ಯೂಟ್ಯೂಬ್ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು, ಇಲ್ಲಾಂದರೆ ಮಾಡೋಕ್ಕೆ ಬರಲ್ಲ ಅವರು. ಇಷ್ಟೆಲ್ಲ ಆಗಿ ಅವರು ರಿಕವರ್ ಆಗಿ ನನಗೆ ಇವತ್ತು 23 ಏನು ಈ ವಿಡಿಯೋ ಮಾಡೋ ಟೈಮಲ್ಲಿ, ನಿನ್ನೆ ಈ ವಿಡಿಯೋ ಮಾಡೋ ಟೈಮಲ್ಲಿ ನಿನ್ನೆ ಜನವರಿ 21ಕ್ಕೆ ನನ್ನ ಚಾನಲ್ ರಿಕವರ್ ಆಯಿತು. ಇವತ್ತು 0 ವಾಚ್ ಅವರ್ ಇನ್ನೂ ಅಪ್ಡೇಟ್ ಆಗಿರಲಿಲ್ಲ, ಎಷ್ಟು ವಾಚ್ ಅವರ್ಸ್ ಇತ್ತು. ಇವತ್ತು ವಾಚ್ ಅವರ್ಸು ಕಂಪ್ಲೀಟಾಗಿ ಪೂರ್ತಿ ಅಪ್ಡೇಟ್ ಆಗಿದೆ. ನಂದು ಇನ್ನೂ ಮಾನಿಟೈಸೇಷನ್ ಆಗಿಲ್ಲ ಚಾನಲ್, ಆಗಿ ಆ್ಯಡ್ಸನ್ಸ್ ಕೂಡ ಇಲ್ಲ. ಪೂರ್ತಿ ಡೀಟೇಲ್ಸು ನಾನು ಏನೇನಿದೆ ಎಲ್ಲನೂ ಕೊಟ್ಟಿದ್ದೆ, ಯೂಟ್ಯೂಬರು ಜೆನ್ಯೂನ್ ಆಗಿತ್ತು ಅಂತ ಅಂದ್ಬಿಟ್ಟು ಎಲ್ಲನೂ ಅಪ್ಡೇಟ್ ಮಾಡಿ ನನಗೆ ವಾಪಸ್ ರಿಕವರ್ ಮಾಡಿಕೊಟ್ಟಿದ್ದಾರೆ. ನನಗೆ ಹೇಗೆ thanks ಹೇಳಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ಯೂಟ್ಯೂಬ್ ಚಾನಲ್ಗೆ. ಯೂಟ್ಯೂಬ್ ಅವ್ರಿಗೆ ತುಂಬ thanks. YouTube team ಅವರು ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ಟ್ವಿಟರ್ಗೂ ಕೂಡ ತುಂಬ, ಟ್ವಿಟರ್ ನನಗೆ ತುಂಬ ಹೆಲ್ಪ್ ಮಾಡ್ತು. ಇದನ್ನಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಟ್ವಿಟರ್ನ. ಏಕೆಂದರೆ ಟ್ವಿಟರ್ನ ಕೆಲವರು ಬೇರೆ ಉದ್ದೇಶಕ್ಕೆ ಯೂಸ್ ಮಾಡ್ಕೋತಾರೆ, ಸುಮ್ಮನೆ ಯಾರ್ಯಾರಿಗೂ ಕಮೆಂಟ್ ಮಾಡೋಕ್ಕೆ ಯೂಸ್ ಮಾಡ್ಕೋತಾರೆ. ಈ ಥರ ಒಳ್ಳೇದಕ್ಕೂ ಯೂಸ್ ಆಗುತ್ತೆ ಅನ್ನೋದು ತುಂಬ ತಿಳ್ಕೊಬೇಕು ಜನ. ಅಂತೂ ಇಂತೂ ನನ್ನ ಅಕೌಂಟು ರಿಕವರ್ ಆಯಿತು. ನಿಮಗೂ ಈ ಥರ ಒಂದು ಚಾನಲ್ನ ಸಸ್ಪೆಂಡ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯೂಟ್ಯೂಬ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು ಇನ್ಸ್ಟಾಗ್ರಾಮ್ ಐಡಿನ ಮೆನ್ಷನ್ ಮಾಡಿರ್ತೀನಿ. ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಏನಾದ್ರು ಡೌಟ್ಸ್ ಇದ್ದರೆ, ಈ ಥರ ಸಸ್ಪೆಂಡ್ ಆಗಿದ್ರೆ ರಿಕವರ್ ಮಾಡೋಕ್ಕೆ ಆಗದೇ ಇದ್ದರೆ ಅಂಥವರು ಈ ವಿಡಿಯೋ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕನ್ನಡ ಯೂಟ್ಯೂಬರ್ಸಲ್ಲಿ ಈ ಥರ ಒಂದು ವಿಡಿಯೋ ಮಾಡಿರೋದು ಕಮ್ಮಿ ಅನ್ಕೋತೀನಿ. ನನಗೆ ಯಾವುದೂ ಅಷ್ಟೊಂದು ತುಂಬ ವಿಡಿಯೋ ಸಿಕ್ಕಲಿಲ್ಲ, ಇದ್ದರೆ ಅದು ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ನಿಮಗೂ ಯಾರಿಗಾದರೂ ಈ ಥರ ಒಂದು ಅನುಭವ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಏನಾದ್ರು ಡೌಟ್ಸ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಇಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಆ ಒಂದು ಫಾರ್ಮ್ ಯಾವ ಥರ ಇರುತ್ತೆ, ಏನು ಆ ಫಾರ್ಮ್ ಹೆಂಗೆ ಫಿಲಪ್ ಮಾಡಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದು ಒಂದು ವೀಡಿಯೋ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಯಾರಿಗೆ ಬೇಕೋ ಆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟನ್ನು ಮಾಡಿ, ಬೇಕು ಈ ವಿಡಿಯೋ ಅಂತಂತಂದ್ಬಿಟ್ಟು. ಯಾಕೆಂದರೆ ನಮಗೂ ವಿಡಿಯೋ ಮಾಡಬೇಕು ಅನ್ನೋದೊಂದು ಕಾನ್ಫಿಡೆನ್ಸ್ ಬರುತ್ತೆ ನಿಮ್ಮ ಸಪೋರ್ಟಿಂದ. ಏಕೆಂದರೆ ನಮಗೂ ಕಾನ್ಫಿಡೆನ್ಸ್ ಬರುತ್ತೆ, ನಮ್ಮ ವ್ಯೂವರ್ಸು ಕೇಳ್ತಾ ಇದ್ದಾರೆ ಈ ವಿಡಿಯೋ ಮಾಡಬೇಕು ಮತ್ತು ಫುಲ್ ಡೀಟೇಲ್ಸ್ ತಿಳಿಸ್ಕೊಳ್ಬೇಕು ಅಂತಂತಂದ್ಬಿಟ್ಟು. ನಾನು ತಿಳಿಸ್ಕೊಡ್ತೀನಿ ಹೆಂಗೆ ಫಾರ್ಮ್ ಫಿಲಪ್ ಮಾಡಿದೆ, ಯಾವ ಥರ ಇರುತ್ತೆ ಆ ಫಾರ್ಮು ಅಂತಂದ್ಬಿಟ್ಟು. ಆ ಮೂರನೇ ಸತಿ ಫಿಲ್ ಮಾಡೋದಂಥ ಫಾರ್ಮು ಎಲ್ರಿಗೂ ಆ್ಯಕ್ಸಸ್ ಸಿಗೋಲ್ಲ. ಯಾರಿಗೆ ಅಂದರೆ ಆ ಯೂಟ್ಯೂಬ್ ಅವರೇ ಸೆಂಡ್ ಮಾಡಬೇಕು ಆ ಲಿಂಕ್ನ, ಅಂಥವ್ರಿಗೆ ಮಾತ್ರ ಒಂದು ಆ್ಯಕ್ಸಸ್ ಸಿಗುತ್ತೆ. ನನಗಂತೂ ತುಂಬ ಸಮಾಧಾನ ಆಯಿತು ಯೂಟ್ಯೂಬ್ ಅಕೌಂಟು ರಿಕವರ್ ಆಗಿರೋದ್ರಿಂದ. ಎಷ್ಟೋ ಜನಕ್ಕೆ ಈ ಥರ ಹ್ಯಾಕ್ ಆದಾಗ ಅವ್ರಿಗೆ ಆ ಚಾನೆಲ್ ಥರನೇ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡ್ತಾರೆ, ಬಟ್ ನೀವು ನೇಮ್ನ ಬೇರೆ ಇಟ್ಕೋಬೇಕು, ಈ ಥರ ಒಂದು ಪ್ರೊಸೀಜರ್ನ ಕೊಡ್ತಾರೆ. ಬಟ್ ನನಗೆ ಆ ಥರ ಆಗಲಿಲ್ಲ. ಅದೇ ಅಕೌಂಟ ರಿಕವರ್ ಮಾಡಿ ಅಕೌಂಟ್ ಹೆಸರು ಅದೇ ಥರ ಹಾಕ್ಕೊಟ್ಟಿದ್ದಾರೆ. ಇದು ನನಗೆ ತುಂಬ ಹೆಲ್ಪ್ ಆಯಿತು. ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.